ಹರಿ ಓಂ, ನಮಸ್ತೆ. Healthy Little Champs ಕಾರ್ಯಕ್ರಮಕ್ಕೆ ವೀಕ್ಷಕರೆಲ್ಲರಿಗೂ ಆತ್ಮೀಯ ಸ್ವಾಗತ. ಇವತ್ತು ಮಕ್ಕಳ ಯೋಗಾಭ್ಯಾಸದಲ್ಲಿ ನಾವು ಸಣ್ಣ ಜಾಗದಲ್ಲಿ ಕೂತು ಅಭ್ಯಾಸವನ್ನ ಮಾಡ್ತಾ ಇದ್ದೀವಿ. ಸ್ಥಳಾವಕಾಶ ಇಲ್ಲ ನಮಗೆ, ಎಲ್ಲೋ ಪ್ರಯಾಣ ಮಾಡ್ತಿದ್ದೀವಿ, ರೈಲಲ್ಲಿ ಹೋಗ್ತಿದ್ದೀವಿ ಅಥವಾ ಎಲ್ಲೋ ಕಾರಲ್ಲಿ ಕೂತಿದ್ದೀವಿ ಅಂದಾಗಲೂ ಕೂಡ ಸಣ್ಣದಾಗಿ ನಾವು ಬೆಡ್ ಯೋಗ ಮಾಡುವಾಗ ಅದಕ್ಕೆ ಪ್ರಿಪರೇಟರಿ ಆಗಿ, ಪೂರ್ವ ತಯಾರಿಯಾಗಿ ಹೇಗೆ ಲೂಸನಿಂಗ್ ಅನ್ನ ಕೂತ ಸ್ಥಿತಿಯಲ್ಲಿ ಮಾಡ್ಬೋದು ಅನ್ನೋದನ್ನ ಇವತ್ತು ನಾವು ನೋಡ್ತಾ ಹೋಗ್ತೀವಿ. ಸಿಂಪಲ್ ಆಗಿ ಕೂತ ಜಾಗದಲ್ಲೇ ಕಾಲುಗಳನ್ನ ದಂಡಾಸನ ಸ್ಥಿತಿಗೆ ಚಾಚ್ಕೊಳ್ತೀವಿ ಮುಂದಕ್ಕೆ. ಕಾಲಿನ ಅಭ್ಯಾಸ, ಅದರಲ್ಲೂ ಮುಖ್ಯವಾಗಿ ಮುಖ್ಯ ಸಣ್ಣ ಸಣ್ಣ ಜಾಯಿಂಟ್ಗಳನ್ನ ನಾವು ಗಮನ ಹರಿಸ್ಕೊಂಡು ಅಭ್ಯಾಸ ತಗೊಳ್ತೀವಿ. ಇವತ್ತು ಕಾಲ ಬೆರಳಿಗೆ ದಂಡಾಸನ ಸ್ಥಿತಿಯಲ್ಲಿ ಕೂತ್ಕೋತೀವಿ. ಎರಡು ಹಸ್ತವನ್ನ ಪೃಷ್ಠದ ಅಕ್ಕಪಕ್ಕ ಊರ್ಕೊಳ್ತೀವಿ ಬೆನ್ನಿನ ಆಧಾರಕ್ಕೋಸ್ಕರ ಅಷ್ಟೇ. ಮೊಣಕೈ ಮಡಚಿದ್ರು ಅಡ್ಡಿ ಇಲ್ಲ. ಇಲ್ಲಿ ಕಾಲಿನ ಬೆರಳಿನ ಭಾಗವನ್ನ ಮುಂದಕ್ಕೆ ಮಡಚ್ಕೊಳ್ತೀವಿ, ಬಾಗಿಸ್ಕೊಳ್ತಾ ಇದ್ದೀನಿ ಗಂಟಿನಿಂದ. ಟೈಟ್ ಮಾಡ್ತೀನಿ, ಶ್ವಾಸವನ್ನ ತಗೊಳ್ತಾ. Inhale tightening, exhale loose. Inhale, exhale, breathe in, breathe out. ಹಾಗೆ ಪಾದವನ್ನ ಮುಂದಕ್ಕೆ ಸ್ಟ್ರೆಚ್ ಮಾಡ್ತಾ ಇದ್ದೀವಿ, ಕಾಲ ಬೆರಳನ್ನ ಮುಂದಕ್ಕೆ ಚಾಚ್ಕೊಳ್ತಾ ಇದ್ದೀವಿ. ಇನ್ಹೇಲ್, ಎಕ್ಸೇಲ್, ವಾಪಸ್ ಒಳಕ್ಕೆ. ಮತ್ತೆ ಪುನಃ ಏಕಂ ದ್ವೇ, ಏಕಂ ದ್ವೇ, ಏಕಂ ದ್ವೇ. ಈಗ ಹಾಗೆ ಅಭ್ಯಾಸ ಮುಂದುವರಿಸ್ತೀವಿ. ವೃತ್ತಾಕಾರವಾಗಿ ಪಾದವನ್ನ ಒಟ್ಟೊಟ್ಟಿಗೆ ಸುತ್ತಿಸ್ತಾ ಬರ್ತಾ ಇದೀವಿ ಉಸಿರಾಟದೊಂದಿಗೆ. ಸೂಕ್ಷ್ಮ ವ್ಯಾಯಾಮಗಳನ್ನ ಯಾವಾಗ್ಲೂ ಕಣ್ಣು ಮುಚ್ಚಿ ಆರಾಮಾಗಿ ನಾವು ಅಭ್ಯಾಸ ಕೊಡ್ತಾ ಇರುವ ಶರೀರದ ಭಾಗದ ಮೇಲೆ ಗಮನ ಕೇಂದ್ರೀಕರಿಸ್ತಾ ಮಾಡಬೇಕು. ಹಾಗೆ ಪಾದವನ್ನ ವಿರುದ್ಧ ವೃತ್ತಾಕಾರವಾಗಿ ಸುತ್ತಿಸ್ತಾ ಬರೋಣ. ಉಸಿರಾಟದೊಂದಿಗೆ ಶ್ವಾಸೋಚ್ಛ್ವಾಸ ದೀರ್ಘ ನಿಧಾನ ಆಳಕ್ಕೆ ನಡೀತಾ ಹೋಗ್ಲಿ. ಶರೀರ ಸಡಿಲವಾಗಿರ್ಲಿ, ರಿಲ್ಯಾಕ್ಸ್. ಈಗ ಹಾಗೆ ನಾವು ಅಭ್ಯಾಸ ಕಾಲುಗಳ ಮಧ್ಯೆ ಸಣ್ಣ ಅಂತರವನ್ನ ತಗೊಳ್ತೀವಿ. ಅಂತರವನ್ನ ತಗೊಂಡು ಕಾಲುಗಳನ್ನ ಬಲ ದಿಕ್ಕಿಗೆ ಬಾಗಿಸ್ತಾ ಬರೋಣ. ಬಾಗಿಸ್ಬೇಕಾದ್ರೆ ಮಂಡಿಯ ತಳಭಾಗ ನೆಲದಿಂದ ಬಿಟ್ಕೊಳ್ಳುತ್ತೆ, ಬಿಡದೇ ಇರುವಂಗೆ ಆದಷ್ಟು ಗಮನಿಸ್ತಾ ಮಾಡ್ತಾ ಬರೋಣ. ಹೆಬ್ಬೆರಳಿನ ತುದಿ ನೆಲಕ್ಕಿಡಕ್ಕಾದ್ರೆ ಉತ್ತಮ. ವಾಪಸ್ ಹಾಗೆ ಇನ್ನೊಂದು ಕಡೆಗೆ ಏಕಂ ದ್ವೇ ಏಕಂ. ಸಂಪೂರ್ಣ ಕಾಲಿನ ಮಾಂಸಖಂಡಗಳು ತಿರುಚುವಿಕೆಯನ್ನ ತಗೊಳ್ತಾ ಇರುತ್ತೆ. ದ್ವೇ. ಹಾಗೆ ಈಗ ಕಾಲನ್ನ ಒಳಮುಖವಾಗಿ ಬಾಗಿಸುವ ಪ್ರಯತ್ನ. ಇಲ್ಲೂ ಅಷ್ಟೇ ಎರಡು ಹೆಬ್ಬೆರಳುಗಳು ನೆಲಕ್ಕೆ ಸ್ಪರ್ಶ ಆದ್ರೆ ಉತ್ತಮ. ಏಕಂ, ಮಂಡಿ ತಳ ನೆಲದಿಂದ ಎದ್ದೇಳಬಾರ್ದು, ಬೇಸ್ ಆಫ್ the ನೀ ಫ್ಲೋರಲ್ಲೇ ಇದೆ. ವಾಪಸ್ ದ್ವೇ ಹೊರಕ್ಕೆ, ಏಕಂ ಒಳಮುಖ, ದ್ವೇ ಹೊರಕ್ಕೆ, ಏಕಂ ದ್ವೇ, ಏಕಂ ದ್ವೇ. ಸಾಕು. ಪಾದದ ವ್ಯಾಯಾಮವನ್ನ ಮುಗಿಸ್ಕೊಂಡ್ವಿ ನಾವು, ಕಾಲಿನ ಜಾಯಿಂಟ್ನ ಪೋರ್ಷನ್. ಈಗ ನೆಕ್ಸ್ಟ್ ಕೂತಲ್ಲೇ ಮಂಡಿಗೊಂದು ಸಣ್ಣ ವ್ಯಾಯಾಮವನ್ನ ಕೊಡ್ತಾ ಬರ್ತೀವಿ. ಕಾಲನ್ನ ಮಂಡಿಯಿಂದ ಮಡಚ್ಕೊಂಡು ಪಾದವನ್ನ ಊರ್ಕೊಳ್ತಾ ಇದ್ದೀನಿ. ಮಡಚಿರೋ ಮಂಡಿ ಎದೆಗವಚಿ ನಿಂತ್ಕೊಂಡಿದೆ, ಹಾಗಾಗಿ ಇಲ್ಲಿ ರೇಚಕ ಉಸಿರನ್ನ ಹೊರ ಬಿಡ್ತಾ ಇದ್ದೀನಿ. ಮತ್ತೆ ಶ್ವಾಸ ತಗೊಳ್ತಾ ಮುಂದಕ್ಕೆ ಏಕಂ ದ್ವೇ, ಏಕಂ ದ್ವೇ. ಅದೇ ರೀತಿ ಇನ್ನೊಂದು ಕಾಲಿಗೆ ಎಕ್ಸೇಲ್, ಬ್ರೀದ್ ಔಟ್ ಮಾಡಿದೀವಿ. Breathe in, breathe out, breathe in, breathe out, breathe in. ಈಗ ಅದರಲ್ಲೇ ಇನ್ನೂ ಸ್ವಲ್ಪ ಬ್ಯಾಲೆನ್ಸಿಂಗ್ ಬರೋದಕ್ಕೋಸ್ಕರ ನಾವು ನಿಧಾನಕ್ಕೆ ಪಾದವನ್ನ ಮಡಚಿರುವ ಕಾಲಿನ ಭಾಗದ ಪಾದದ ಭಾಗ ನೆಲದಿಂದ ಮೇಲಕ್ಕೆ ಎತ್ಕೊಂಡಿದ್ದೀವಿ. ವಾಪಸ್ ಈಗ ಕಾಲನ್ನ ಮುಂದಕ್ಕೆ ಚಾಚಿ ಮಂಡಿ ನೇರ. ಏಕಂ ರೇಚಕ ದ್ವೇ, ಏಕಂ ದ್ವೇ. ಹಾಗೆ ಇನ್ನೊಂದು ಕಾಲಿಗೆ ಏಕಂ ದ್ವೇ. ಅಭ್ಯಾಸ ಜೊತೆಗೆ ಕಾಲ ಬೆರಳುಗಳನ್ನ ಚಾಚಿದ್ರೆ ಇನ್ನೊಂದಷ್ಟು ಲಾಭಗಳು ಜೊತೆಯಾಗಿ ಸಿಗ್ತಾ ಹೋಗುತ್ತೆ, ಪರಿಣಾಮ ಹೆಚ್ಚು. ಏಕಂ ದ್ವೇ, ಏಕಂ ಕಾಲ ಬೆರಳನ್ನ ಕೆಳಕ್ಕೆ ಬಾಗಿಸ್ತಾ ಇದ್ದೀನಿ, ದ್ವೇ ಹಿಮ್ಮಡಿಯನ್ನು ಹೊರಕ್ಕೆ ಚಾಚ್ತಾ ಇದ್ದೀನಿ. ಏಕಂ ದ್ವೇ. ಈ ರೀತಿಯಲ್ಲಿ ಮಾಡೋದ್ರಿಂದ ವೇನ್ಸ್ಗಳು ಚೆನ್ನಾಗಿ ಎಳೆತವನ್ನ ತಗೊಳುತ್ತೆ. ಇದೇ ರೀತಿಯಲ್ಲಿ ಈಗ ನಮ್ಗೆ ಅನುಕೂಲ ಇದ್ರೆ ಎರಡೂ ಕಾಲನ್ನ ಮಾಡೋಣ. ಸ್ಥಳಾವಕಾಶ ಇದ್ರೆ ಎರಡೂ ಕಾಲನ್ನ ಮಂಡಿಯಿಂದ ಮಡಚಿ ಬಿಡಿಸ್ತಾ ಇದ್ದೀವಿ. ನೆಲದಲ್ಲೇ ಇಟ್ಕೊಂಡು ಏಕಂ ದ್ವೇ, ಏಕಂ ದ್ವೇ. ಪೃಷ್ಠಕ್ಕೆ ಚಲನೆ ಕೂಡ ಸಿಗ್ತಾ ಇದೆ. ಈಗ ಅದರಲ್ಲೇನೆ ಪಾದ ನೆಲದಿಂದ ಮೇಲಕ್ಕೆತ್ತಿ ಏಕಂ ದ್ವೇ, ಏಕಂ ದ್ವೇ, ಏಕಂ ದ್ವೇ. ಸಾಕು. ನಿಧಾನಕ್ಕೆ ಕಾಲನ್ನ ಮಡಚ್ಕೊಳ್ತಾ ಇದ್ದೀನಿ. ಕ್ರಾಸ್ ಲೆಗ್ ಅಥವಾ ಸುಖಾಸನ ಸ್ಥಿತಿಯಲ್ಲಿ ಕೂತ್ಕೊಂಡಿದ್ದೀನಿ. ಹಾಗೆ ಅಲ್ಲಿಂದ ನೇರಕ್ಕೆ ವಾಪಸ್ ಮಡಚುವಿಕೆ, ನೇರ. ಏಕಂ ದ್ವೇ, ಏಕಂ. ಪೃಷ್ಠಕ್ಕೆ ಚಲನೆ ಸಿಗ್ತಾ ಹೋಗ್ತಾ ಇದೆ. ದ್ವೇ, ಏಕಂ. ಹಾಗೆ ಸುಖಾಸನ ಸ್ಥಿತಿಯಲ್ಲಿ ಕಾಲುಗಳನ್ನು ಮಡಚಿ ನಿಲ್ಲಿಸ್ಕೊಳ್ಳೋಣ. ಈಗ ಹಾಗೆ ಇನ್ನೂ ಸಣ್ಣ ಸಣ್ಣ ಜಾಯಿಂಟ್ಗಳು ನಮ್ಮ ಶರೀರದಲ್ಲಿ ಉಳಿದಿದೆ, ಶರೀರದ ಮೇಲ್ಭಾಗದಲ್ಲಿದೆ. ಕೈಯ ಬೆರಳಿನ ಭಾಗಕ್ಕೆ, ಹಸ್ತದ ಭಾಗಕ್ಕೆ ಒಂದಷ್ಟು ಚಲಗಳನ್ನ ಕೊಡ್ತಾ ಬರೋಣ. ಕೂತ ಸ್ಥಿತಿಯಲ್ಲೇನೆ ನಾವು ಮಾಡುವಂಥದ್ದು. ಕೈಯ ಬೆರಳುಗಳಲ್ಲಿ ಬೇಕಾದಷ್ಟು ಜಾಯಿಂಟ್ಗಳಿದೆ. ಆ ಎಲ್ಲ ಸಂಧಿಗಳಿಗೆ ಮೂವ್ಮೆಂಟ್ ಅನ್ನ ಕೊಡ್ತೀವಿ. ನಮಗೆ ಬರಹಕ್ಕೆಲ್ಲ ಬಹಳ ಅವಶ್ಯಕವಾಗಿರುತ್ತೆ ಕೈ ನಡುಕ ಬರುವಂಥದ್ದು ಅಂತ ಸಮಸ್ಯೆಗಳಿಗೆಲ್ಲ ಈ ಮೂವ್ಮೆಂಟ್ ಬಹಳ ಸಹಾಯಕ್ಕೆ ಬರುತ್ತೆ ನಮಗೆ. ಕೈಯ ಬೆರಳುಗಳನ್ನ ಗಂಟು ಗಂಟಿನಿಂದ ಮಡಚ್ಕೊಳ್ತಾ ಇದೀವಿ. ಅಲ್ಲೇ ಒಳಕ್ಕೆ ಮುಷ್ಟಿ ಮಾಡೋದೇನು ಬೇಡ, ಅಲ್ಲೇ ಬಾಗಿಸಿ ನಿಲ್ಲಿಸ್ಕೊಂಡಿದೀವಿ. ಇನ್ಹೇಲ್ ಮಾಡ್ತಾ ಉಸಿರು ತಗೊಳ್ತಾ tight, relax, breathe in, tight, breathe in, tight. ಈಗ ಹಾಗೆ ಹೆಬ್ಬೆರಳನ್ನ ಒಳಕ್ಕೆ ತಗೊಂಡು ಮುಷ್ಟಿ ಮಾಡಿಕೊಂಡು ಟೈಟ್, ರಿಲೀಸ್, ಟೈಟ್. ಇದು ಕರದ ಹಿಂಭಾಗಕ್ಕೆ, ರಿಲೀಸ್, ಟೈಟ್, ರಿಲೀಸ್. ಈಗ ಮೊಣಕೈ ನೇರ ಇಟ್ಕೊಂಡು ಹಸ್ತ ಮೇಲಕ್ಕೆ ಕೆಳಕ್ಕೆ. ಏಕಂ ದ್ವೇ, ಏಕಂ ದ್ವೇ. ಗಂಟಿನಿಂದ ಮಾತ್ರ, ವೃಷ್ಟಿನಿಂದ. ಹಾಗೆ ಬಲ ಎಡ, ಬೆರಳುಗಳು ಒಟ್ಟಾಗಿದೆ, ಬಲ ಎಡ, ಬಲ ಎಡ. ಈಗ ಕೈಯನ್ನು ಮತ್ತೊಮ್ಮೆ ಮುಷ್ಟಿ ತಗೊಂಡು ವೃತ್ತಾಕಾರವಾಗಿ ಸುತ್ತಿಸ್ತೀವಿ. ವೃಸ್ಟ್ ರೊಟೇಷನ್ ತಗೊಳ್ತಾ ಬರೋಣ. ವಿರುದ್ಧವಾಗಿ ಇಲ್ಲಿಗೆ ನಾವು ಶರೀರದ ಸಣ್ಣ ಪುಟ್ಟ ಭಾಗಗಳಿಗೆ ವ್ಯಾಯಾಮವನ್ನ ಕೂತ ಸ್ಥಿತಿಯಲ್ಲೇ ಹೇಗೆ ತಗೋಬಹುದು ಅನ್ನೋದನ್ನ ಇವತ್ತಿನ ಸಂಚಿಕೆಯಲ್ಲಿ ನಾವು ನೋಡಿದ್ವಿ. ಹಾಗೆ ಇನ್ನಷ್ಟು ಯೋಗ ಕಲಿಕೆಗಾಗಿ ನಾವು ನಮ್ಮ ಚಾನಲ್ನಲ್ಲಿ ಮಕ್ಕಳಿಗಾಗಿ ಯೋಗಾಭ್ಯಾಸವನ್ನ ಸತತವಾಗಿ ಹೇಳ್ಕೊಡ್ತಾ ಹೋಗ್ತೀವಿ. ಮುಂದಿನ ಸಂಚಿಕೆಗಳಲ್ಲಿ ವೀಕ್ಷಿಸಿ ಅದನ್ನ. ಅಲ್ಲಿವರೆಗೂ ನೋಡ್ತಾ ಇರಿ ಆಯುಷ್ ಟಿವಿಯನ್ನ. ಧನ್ಯವಾದಗಳು.